ತುಮಕೂರು ಜಿಲ್ಲಾಡಳಿತ, ಸ್ವೀಪ್ ಸಮಿತಿ ಹಾಗೂ ಕೃಷಿ ತೋಟಗಾರಿಕಾ ಇಲಾಖೆಯಿಂದ ಇಂದು ಹಮ್ಮಿಕೊಳ್ಳಲಾಗಿದ್ದ ಮತದಾನ ಜಾಗೃತಿ ಜಾಥಾದಲ್ಲಿ ಅಧಿಕಾರಿಗಳು ರೈತರೊಂದಿಗೆ ಟ್ರ್ಯಾಕ್ಟರ್ಗಳಲ್ಲಿ ತೆರಳುವ ಮೂಲಕ ಗಮನ ಸೆಳೆದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭು ಜಿ, ಜಿಲ್ಲಾ ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕಿ ಶಾರದಮ್ಮ, ಜಿಲ್ಲಾ ಸ್ವೀಪ್ ಸಮಿತಿ ನೋಡಲ್ ಅಧಿಕಾರಿ ಡಾ ಟಿಎನ್ ಅಶೋಕ ಮತ್ತಿತರರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಚುನಾವಣೆಯಲ್ಲಿ ತಪ್ಪದೇ ಮತದಾನ ಮಾಡುವಂತೆ ಹಾಗೂ ಆಮಿಷಗಳಿಗೆ ಒಳಗಾಗದೆ ಪಾರದರ್ಶಕ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತೆ ಭಿತ್ತಿಪತ್ರಗಳು ಹಾಗೂ ಘೋಷಣೆಗಳ ಮೂಲಕ ಅರಿವು ಮೂಡಿಸಲಾಯಿತು.
ಟ್ರ್ಯಾಕ್ಟರ್ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ.
ದೂರದರ್ಶನದೊಂದಿಗೆ ಡಾ ಟಿಎನ್ ಅಶೋಕ, ಸದೃಢ ದೇಶದ ನಿರ್ಮಾಣಕ್ಕಾಗಿ ಮತದಾನ ಮಾಡಿ ಎಂಬ ಘೋಷವಾಕ್ಯದೊಂದಿಗೆ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು.
ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಈ ಒಂದು ಜಾಥಾದಲ್ಲಿ 26ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಭಾಗವಹಿಸಿದ್ದಾವೆ. ಜಿಲ್ಲೆಯ ವಿವಿಧ ತಾಲೂಕು ಗ್ರಾಮಗಳಿಂದ ಆಗಮಿಸಿದ್ದಾರೆ. ಆ ಟ್ರ್ಯಾಕ್ಟ್ರು ಕೇವಲ ಬರೀ ಟ್ರ್ಯಾಕ್ಟ್ರು ಬಂದಿಲ್ಲ, ಆ ಟ್ರ್ಯಾಕ್ಟರ್ ಜೊತೆಗೆ ರೈತ ಬಾಂಧವರು ಕೂಡ ಬಂದಿದ್ದಾರೆ. ಸುಮಾರು ರೈತ ಬಾಂಧವರು, ಅಧಿಕಾರಿಗಳು ಎಲ್ಲ ಸೇರಿ ಒಂದು 600ಕ್ಕೂ ಹೆಚ್ಚು ಜನ ಈ ಒಂದು ಜಾಥಾದಲ್ಲಿ ಭಾಗವಹಿಸಿದ್ದಾರೆ.
ಈ ಹಬ್ಬದಲ್ಲಿ ನಾವು ನಮಗೆ
ಶಾರದಮ್ಮ, ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಅರ್ಹ ಮತದಾರರೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸಿ ಮತದಾನದ ಪ್ರಮಾಣ ಹೆಚ್ಚಿಸುವಂತೆ ತಿಳಿಸಿದರು.
ನಮ್ಮ ಹಕ್ಕನ್ನು ಚಲಾಯಿಸಿ ಒಳ್ಳೆ ನಾಯಕರನ್ನ ಆರಿಸಿ ಮತ್ತೆ ಸದೃಢ ಭಾರತವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ 100% ಯಾರು ಮಿಸ್ ಮಾಡದೆ ಹೋಗಿ ಮತದಾನ ಅಂದರೆ 26/4/2024 ಶುಕ್ರವಾರದಂದು ನಡೆಯುವ ಚುನಾವಣೆಯಲ್ಲಿ, ಚುನಾವಣಾ ಹಬ್ಬದಲ್ಲಿ ಎಲ್ಲರೂ ತಪ್ಪದೇ ಹೋಗಿ ಮತದಾನ ಹಾಕಬೇಕು. ಮತ್ತು ನೀವು ಹಾಕೋದಲ್ಲದೆ ನಿಮ್ಮ ಮನೆಯವ್ರಿಗೂ ಪ್ರೇರೇಪಿಸಿ, ಅಕ್ಕಪಕ್ಕದವ್ರನ್ನೂ ಪ್ರೇರೇಪಿಸಿ ಮತದಾನ ಕಡ್ಡಾಯವಾಗಿ ಮಾಡಬೇಕು.
18 ವರ್ಷದ
ರೈತ ಮಹಿಳೆ ಸರಸ್ವತಿ, ಓಬಳಾಪುರ ಗ್ರಾಮದ ರೈತ ಮಹಿಳೆಯರು ಟ್ರ್ಯಾಕ್ಟರ್ಗಳಲ್ಲಿ ಆಗಮಿಸಿ ಜಾಥಾದಲ್ಲಿ ಭಾಗವಹಿಸಿರುವುದು ಸಂತಸ ತಂದಿದ್ದು, ಮತದಾನದ ಹಕ್ಕಿನ ಬಗ್ಗೆ ಅರಿವು ಮೂಡಿಸಿದೆ ಎಂದರು.
ನಮಗೂ ತುಂಬ ಸಂತೋಷ ಆಯಿತು. ನಾವು ಇದೇ ರೀತಿ ನಮ್ಮ ಅಕ್ಕಪಕ್ಕ ಗೊತ್ತಿಲ್ಲದವ್ರಿಗೆ ಅರಿವು ಮೂಡಿಸ್ಬೇಕು ಅಂತ ನಮಗೂ ಇದನ್ನು ನೋಡಿ ತುಂಬ ಸಂತೋಷ ಆಗಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ತುಂಬ ಧನ್ಯವಾದ.